ನಮಸ್ಕಾರ ಕರ್ನಾಟಕ, ನನ್ನ ಹೆಸರು Prakash Jaigram ಅಂತೇಳಿ ನಿಮಗೆ ಗೊತ್ತಿರ್ತಾನೆ. ಆಲ್ರೆಡಿ ಬಿಫೋರ್ ಭಾಳಷ್ಟು ವಿಡಿಯೋ ಮಾಡಿದ್ದೇನೆ. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದರೆ, ಗುರುಮಿಟಿಕಲ್ ತಾಲೂಕಿನ ಈ ಕೊಂಕಲ್ ಹೋಬಳಿಯ ಏನು ಹಳ್ಳ ಬರ್ತಾ ಇದೆಯಲ್ಲ, ಈ ಹಳ್ಳ ಇದು ಬರ್ತಾಗ್ತಕ್ಕಂಥದ್ದು ಹಳ್ಳ ಎಲ್ಲಂದರೆ ಧರಂಪುರಂ ಕೆರೆಯ ಹೆಚ್ಚಾಗಿರ್ತಕ್ಕಂಥ ನೀರು ಮತ್ತು ಅದಾದಮೇಲೆ ಕಂದುಕೂರು, ಚಿಂತನಹಳ್ಳಿ, ಅರಿಕೇರ ಬಿ, ಆಮೇಲೆ ಮೈಲಾಪುರ ಆ ಕಡೆ ಜಾಸ್ತಿ ಮಳೆ ಬಿದ್ದುಬಿಟ್ರೆ ಈ ಹಳ್ಳ ಬರ್ಕೊಂಡು ಬಂದ್ಬಿಡುತ್ತೆ. ಇದು ಈ ಆಲ್ಮೋಸ್ಟ್ ಆಲ್ ಗುರುಮಿಟ್ಕಲ್ ತಾಲೂಕಿನಲ್ಲಿ ಒಂದು ದೊಡ್ಡ ಹಳ್ಳ ಇದು. ಅಂದರೆ ಒಂದು ವರ್ಷದಲ್ಲಿ ಬರೋಬ್ಬರಿ 1.3 TMC ಅಷ್ಟು ವಾಟರು ಫ್ಲೋ ಆಗ್ತಕ್ಕಂಥ ಒಂದು ಏನು ಹಳ್ಳ ಅಂತೀವಿ, ದೊಡ್ಡ ಹಳ್ಳ ಅಂತೀವಿ. ಇಲ್ಲಿ ಇರ್ತಕ್ಕಂಥದ್ದು ಕರ್ಣಿಗಿ ಹತ್ರ ನಾವು ಈ ಬಿಸ್ಕಂ ಬ್ಯಾರೇಜ್ ಕಟ್ಟಿರ್ತಕ್ಕಂಥದ್ದು. ಅಂದರೆ ಈ ಕರ್ಣಿಗಿ ಗ್ರಾಮದಲ್ಲಿ ಏನಿದೆಯಲ್ಲ, ಇದು ಅಡ್ಡಲಾಗಿ ಕಟ್ಟಿದಾರಲ್ಲ ಇದೆಲ್ಲ ಆ ರೀತಿ ಆ ಬ್ರಿಡ್ಜ್ ಇದೇನಿದೆ ಅಂತಂದರೆ, ಆ ಕಡೆ 2 ಇರ್ತಕ್ಕಂಥದ್ದು ಕೆನಾಲ್ಗೆ ವಾಟರ್ ಹೋಗ್ತಕ್ಕಂಥದ್ದು, ಆ ಕಡೆ 2 ಇರ್ತಕ್ಕಂಥ ಒಂದು ಗೇಟ್ ವಾಲ್ ಐತಲ್ಲ, ಅದು ಕೆನಾಲ್ಗೆ ಹೋಗುತ್ತೆ. ಅದರಿಂದ ಆ ಕೆನಾಲಿಂದ ನೀರು ಫ್ಲೋ ಆದರೆ ಎಲ್ಲಿಗೆ ಹೋಗುತ್ತೆ ಅಂತಂದರೆ ಆ ಕರ್ಣಿಗಿ ಕೆರೆ ತುಂಬ್ಕೊಂಡ್ಬಿಡುತ್ತೆ. ಅದಾದಮೇಲೆ ಈ ಹುಲಿಬೆಟ್ಟ ಅಂತಕ್ಕಂಥ ಒಂದು ಕೆರೆ ಇದೆ, ಆ ಕೆರೆ ತುಂಬ್ಕೊತ್ತೆ. ಅದಾದಮೇಲೆ ಜಯಗ್ರಾಮದಲ್ಲಿ ಒಂದು ಕೆರೆ ಇದೆ, ಜಯಗ್ರಾಮ್ ಕೆರೆ ತುಂಬ್ಕೊಂಡ ಮೇಲೆ ಆಮೇಲೆ ಈ ಕುಂಬರ್ಕುಂಟ ಅಂತ ಒಂದು ಕೆರೆ ಐತೆ. ಅದಾದಮೇಲೆ ಇಡ್ಲೂರು ಗ್ರಾಮಕ್ಕೆ ಅಲ್ಲಿ ಕೆರೆ ತುಂಬ್ಕೋತೆ. ಅಂದರೆ ಬರೋಬ್ಬರಿ ಒಂದು 6 ಕೆರೆಗಳು ಈ ಹಳ್ಳವನ್ನೇ ನಂಬಿಕೊಂಡು ಇರ್ತಕ್ಕಂಥವು. ಸೊ ಇತ್ತೀಚೆಗೆ ನಾನು ಇದನ್ನು ಒಂದು ಸ್ಟೋರಿ ಹೇಳ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತೇಳಿ. ಓಕೆ, ಈಗ ನೋಡ್ತಾ ಇದ್ದೀವಲ್ಲ, ಇದಿಷ್ಟೆಲ್ಲ ಏನಿದೆ ಅಂತಂದರೆ ಈಗ ಈ ಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಾಣ ಮಾಡ್ತಕ್ಕಂಥದ್ದು ಈ ರೀತಿ ಇರ್ತಕ್ಕಂಥದ್ದು. ನನಗೆಲ್ಲ ವೀಡಿಯೋ ಕವರ್ ಮಾಡ್ತಕ್ಕಂಥದ್ದು ಅಖಿಲೇಶ್ವರ್ ಅವರೇ, ಅಖಿಲೇಶ್ ಅಂತೇಳಿ. Is a studying 6th standard completed and now admitted in 7th standard. Water ಇಲ್ಲ ಕೂಲ್ ನಾವೇ ಹಾಂ ಗರಂ ನಾವೇ. ಏನು ವಾಟರ್ ಸ್ಟೋರ್ ಆಗಿದೆಯಲ್ಲ, ಆ ವಾಟರ್ ಸ್ಟೋರ್ ಆಗಿ ಈ ಕಡೆ ಔಟ್ಫ್ಲೋ ಆಗ್ತಕ್ಕಂಥದ್ದು. ಇದು ಏನಂದರೆ ವಾಟರ್ ಹೆಚ್ಚಾಗಿ ಹೋಗ್ತಕ್ಕಂಥದ್ದು. ನಾವು ಇದನ್ನ ಏನು ಅಡ್ಡ ಕಟ್ಟಿದೀವಲ್ಲ ಮೇಲ್ಗಡೆ, ಆ ಕಡೆಯಿಂದ ಕೆನಲ್ ಇದೆ. ಆ ಕೆನಲ್ಗೆ ನಾನು ನಿಮಗೆ ಅಲ್ಲಿ ವೇ ತೋರಿಸ್ತೀನಿ, ಅದು ಯಾವ ರೀತಿ ವಾಟರ್ ಹೋಗುತ್ತೆ ಅಂತಕ್ಕಂಥದ್ದು. ಈ ಗೇಟಿಂದ ವಾಟರ್ ಈ ಕಡೆ ಹೋಗುತ್ತೆ. ಇದು ಕೆನಲ್ ಐತಲ್ಲ, ಈ ಕೆನಲ್, ರೈಟ್ ವೇ ಕೆನಲ್. ಓಕೆ, ಅಲ್ಲಿ ರೆಡಿ 1 2 3.
ಈ ಕೆನಲ್ ನೇರವಾಗಿ ಕರಣಿಗೆ ಹೋಗುತ್ತೆ. ಈ ಕೆನಲ್ ಉದ್ದಕ್ಕೆ ನಾವು ತೋರಿಸ್ತೀವಿ ಯಾವ ಕೆನಲ್ ಇದೆ ಅಂತಕ್ಕಂಥದ್ದು. ಮುಂದಲ ಮುಂದಲ ಕಟ್ಟಿದೆ, ಸೈಡಿಗೆ ಮುಂದಲ ಈ ಸೇಲ್ ಮತ್ತೊಂದು ಕಟ್ಟಿದೆ. ಈ ರೀತಿ ಬ್ರಿಡ್ಜ್ ಕಟ್ಟಿದಾರಲ್ಲ, ಇದೇ ರೀತಿ ಎಲ್ಲ ಕಡೆ ಬ್ರಿಡ್ಜ್ ಕಟ್ಟಬೇಕು. ಈಗ ಮುನ್ನ ತೋರಿಸ್ತೀನಿ ನಾನು ನಿಮಗೆ ವಿಡಿಯೋ ಯಾವ ರೀತಿಯಾಗಿದೆ, ನೀರು ಯಾಕೆ ಬ್ಲಾಕ್ ಆಗಿದ್ದಾವೆ, ಕೆರೆಗಳು ಯಾಕೆ ತುಂಬಿಲ್ಲ ಈ ಹಳ್ಳದಿಂದ ಬರ್ತಕ್ಕಂಥ ನೀರಿನಿಂದ ಅಂದರೆ ನೆಕ್ಸ್ಟ್ ಅಲ್ಲಿ ಒಂದು ಸ್ಟೆಪ್ದಲ್ಲಿ ತೋರಿಸ್ತೀನಿ ನಿಮಗೆ. ಈ ಕಡೆ ಹೊಲಕ್ಕೆ ಹೋಗ್ಬೇಕಾದ್ರೆ ಇಷ್ಟು ನೀಟಾಗಿ ಕಟ್ಟಿದ್ದಾರೆ, ಮೇನ್ ರೋಡ್ಗೆ ಇವರು ಕಟ್ಟಕ್ಕೆ ಏನಾಗಿದೆ? ನಾವು ಹೇಳ್ತಕ್ಕಂಥದ್ದು ಇದು. ಈ ರೀತಿ ರೋಡು ಬ್ಲಾಕ್ ಮಾಡಿಬಿಟ್ಟು ಕೆನಲೇ ಬ್ಲಾಕ್ ಆಗಿಬಿಟ್ಟಿದೆ ಇದರಲ್ಲಿ. ನಾ ಈಗಾಗಲೇ ಅಲ್ಲಿ ಹೇಳಿದ ಮೇಲೆ ಇಲ್ಲಿ ಕರಣಿಗೆ ಹಳ್ಳ ಏನು ಇತ್ತಲ್ಲ, ಏನು ಬ್ರಿಡ್ಜ್ ಕಟ್ಟಿದ್ರಲ್ಲ, ಆ ವಾಟ್ರ್ ಈ ಕೆನಲ್ ಮುಖಾಂತರ ಬರ್ತಿತ್ತು ಅಲ್ಲಿ ಗೇಟ್ ತೆಗೆದ್ರೆ. ಬಟ್ ಇಲ್ಲಿ ಬ್ಲಾಕ್ ಆಗಿದೆ. ಈ ರಸ್ತೆ ಇದೆಯಲ್ಲ, ಇದು ನಂದೆಪಲ್ಲಿ, ಕರಣಿಗಿ, ಅಜ್ಲಾಪುರ್ ಈ ರೀತಿ ಹೋಗ್ತಕ್ಕಂಥ ಮುಖ್ಯ ರಸ್ತೆ. ಸೊ ಇಲ್ಲಿ ಯಾವ ರೀತಿ ಬ್ರಿಡ್ಜ್ ಆಗಬೇಕು ಅಂತಂದರೆ, ಆ ಕಡೆ ಇದೆ ನೋಡಿ, ಅಲ್ಲಿ ಒಂದು ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಫುಲ್ಲು ನಾವು ನೋಡುವಾಗ ಬರುವಾಗ ಬ್ರಿಡ್ಜು ಆ ರೀತಿ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬ್ರಿಡ್ಜ್ ಆಗಬೇಕು. ಸೊ ಇವ್ರು ಏನು ಮಾಡಿದ್ರು ಅಂದರೆ, ಗುತ್ತಿಗೆದಾರರು ತಮ್ಮ ಲಾಭಕ್ಕಾಗಿ ಈ ರೀತಿ ಸಣ್ಣ ಪೈಪ್ ಹಾಕಿದ್ದಾರೆ. ಸೊ ಇದು ಶಾಶ್ವತ ಅಲ್ಲ ಇದು. ಯಾಕಂತಂದರೆ ಈಗ ಇನ್ನು 2024ನಲ್ಲೂ ಇನ್ನೂ ನಾವು ಹಳೆ ರೀತಿಯಲ್ಲಿ ಮಾಡಿದ್ರೆ ಯಾವ ರೀತಿ ಆಗುತ್ತೆ? ಇದಕ್ಕೆ ಬರಬರಿ ಏನೋ ಅರದುಡಿಯಲ್ಲಿ ಅವರಿಗೆ ಲಾಭ ಸಿಗ್ತದೆ ಅಂತೇಳಿ 4 ಲಕ್ಷ ರೂಪಾಯಿಗೆ ಇಟ್ಕೊಂಬಂದು ಕೆಲಸ ಮಾಡಿದ್ರೆ, ಮೇನು SSLC exam ಇರುವಾಗೆ ಮಕ್ಕಳಿಗೆ ಅವತ್ತೇ ಈ ರೋಡ್ ಬ್ಲಾಕ್ ಮಾಡಿದ್ದಾರೆ. ಬಸ್ಗಳೆಲ್ಲ ಬಂದಾಗಿದ್ದಾವೆ. ಇಡ್ಲೂರು, ಜಯಗ್ರಾಮು, ಆಮೇಲೆ ಚೇಲೇರಿ, ಸಂಕ್ಲಾಪುರು, ತುರ್ಕಂದೊಡ್ಡಿ ಆ ವಿದ್ಯಾರ್ಥಿಗಳು ಇಲ್ಲಿ ತನಕ ನಡ್ಕೊಂಬಂದು ಈ ಕಡೆಯಿಂದ ಬಸ್ಗೆ ಹೋಗಿದ್ದಾರೆ. ಇದು ಬಿಟ್ಬಿಡಿ. ಈಗ ಎಸ್ಪೆಷಲಿ ಮಳೆಗಾಲ ಸಂದರ್ಭದಲ್ಲಿ ನೀರು ಬೇಕು ರೈತರಿಗೆ. ಸೊ ಅಂಥ ನೀರು ಸಪ್ಲೈ ಆಗ್ತಕ್ಕಂಥ ಕೆನಲೇ ಬ್ಲಾಕ್ ಆಗಿದೆ. ಇದನ್ನು ಯಾವ ರೀತಿ ನಾವು ರಿಮೂವ್ ಮಾಡಬೇಕು ಅಂತಕ್ಕಂಥದ್ದು ಇದನ್ನು ಮುಂದೆ ತೋರಿಸ್ತೀವಿ, ಕೆನಲಲ್ಲಿ ಯಾವ ರೀತಿ ಕೆರೆ ತುಂಬಿಕೊಂಡು ಹೋಗ್ತವೆ ಅಂತಕ್ಕಂಥದ್ದು. ಸೊ ಇದು ಇತ್ತೀಚೆಗೆ ಏನಾಗಿದೆ ಅಂತಂದರೆ, ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಯಾರು ಜನರಿಗೆ ಮತ್ತು ರೈತರಿಗೆ ಕೇಳ್ತಕ್ಕಂಥ ಯಾವುದೇ ಒಂದು ಆಶ್ವಾಸನೆ ಇಲ್ಲ ಮತ್ತು ಅವರಿಗೆ ಕಾಳಜಿಯೂ ಇಲ್ಲ. ಹಾಗಾಗಿ ಇದನ್ನ ಮುಂದೆ ಈ ವಿಡಿಯೋ ಸ್ವಲ್ಪ ವೈರಲ್ ಆಗಬೇಕು. ಹಾಗಾಗಿ ಈ ಕೆನಲ್ಲು ಏನಾಗಿದೆ ಅಂದರೆ, ಇದು ಟೋಟಲಿ ಈ ಕೆನಲ್ಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಬ್ರಿಡ್ಜ್ ಆಗಬೇಕು, ಆದಾಗ ಮಾತ್ರ ಕರೆಕ್ಟ್ ಆಗುತ್ತೆ ಅಂತಕ್ಕಂಥದ್ದು.
ಈಗ ನೋಡಿ ಯಾವ ರೀತಿ ಈ ಕಡೆ ಆ ಕಡೆ ಚಾನಲ್ ಇತ್ತಲ್ಲ, ಈ ಕಡೆ ವಾಟರ್ ಬರ್ತಾ ಇತ್ತು. ಇದು ಫುಲ್ಲು ಬ್ಲಾಕ್ ಆಗಿದೆ. ಸ್ಪೆಷಲಿ ಮಳೆಗಾಲದಲ್ಲಿ ಈ ರೋಡ್ ಈ ರೀತಿ ಬ್ಲಾಕ್ ಮಾಡಿಬಿಟ್ರೆ ವಾಟರ್ ಸಪ್ಲೈ ಹೆಂಗಾಗಬೇಕು ಕೆರೆಗಳಿಗೆ, ರೈತರಿಗೆ ಯಾವ ರೀತಿ ನೀರಿನ ಪೂರೈಕೆ ಆಗಬೇಕು? ಇರತಕ್ಕಂಥ ಒಂದೇ ನದಿ, ಒಂದೇ ಹಳ್ಳ, ಅದು ಸಣ್ಣ ಪ್ರಮಾಣದಲ್ಲಿ ಹಳ್ಳ. ಇದ್ರ ಮೇಲೆ ಒಂದು 6 ಕೆರೆಗಳು ತುಂಬಿರ್ತಕ್ಕಂಥವು. 6 ಕೆರೆಗಳಿಗೆ ನೀರು ಸಪ್ಲೈ ಆಗ್ತಕ್ಕಂಥದ್ದು ಬ್ಲಾಕ್ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನ ಅತಿ ಶೀಘ್ರದಲ್ಲೇ ಏನು ಮಾಡ್ಬೇಕಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜನನಾಯಕರು ಇದಾರಲ್ಲ, ರಾಜಕೀಯ ನಾಯಕರುಗಳು ಗಮನ ಹರಿಸ್ಬೇಕು. ಬರೇ ಕೂತ್ಕೊಂಡು ಹರಟೆ ಹೊಡೆಯೋದಲ್ಲ ಇದೆಲ್ಲ ರಾಜಕೀಯ ಅಂತಂದ್ರೆ. ಈಗಿಂದ ಆವಾಗಿಂದ ಸಿಚುವೇಶನ್ ಬೇರೆ ಇತ್ತು, ಈಗಿಂದ ಸಿಚುವೇಶನ್ ಬೇರೆ ಆಗಿದೆ. ತಾವು ಗಮನ ಹರಿಸ್ಬೇಕು ಇದನ್ನ. ಊರಿನ ಪರಿಸ್ಥಿತಿಗಳು ಬಾಜು ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ತೆಲಂಗಾಣ ಸ್ಟೇಟ್ ಇದೆ. ರಸ್ತೆಗಳು ಈಗಲಾದರೂ ಸಹ ಸುಧಾರಿಸಿಲ್ಲ. ಈ ಒಂದು ಏನು ಕೊಂಕಲ್ ಹೋಬಳಿಯ ಯಲ್ಸತ್ತಿ ಗ್ರಾಮ ಪಂಚಾಯತಿ ಮತ್ತು ಜಯಗ್ರಾಮ್ ಗ್ರಾಮ ಪಂಚಾಯತಿಗಳು, ಈ ಕರಣಿಗೆ ಅಂತಕ್ಕಂಥದ್ದು ಯಲ್ಸತ್ತಿ ಗ್ರಾಮ ಪಂಚಾಯತಿಯಲ್ಲಿ ಬರುತ್ತದೆ. ಜಯಗ್ರಾಮು, ಇಡ್ಲೂರು, ಆಮೇಲೆ ಸಂಕ್ಲಾಪುರ, ಚೇಲೇರಿ ಇವೆಲ್ಲ ಬರ್ತಕ್ಕಂಥವು ಜಯಗ್ರಾಮ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಈಗಲಾದರೂ ಸಹ ಈ ರೀತಿ ರೋಡ್ ಇರ್ತಕ್ಕಂಥದ್ದು. ಓಕೆ, 1 2 3. ನೋಡಿ ಈ ಬ್ರಿಡ್ಜ್ ಯಾವ ರೀತಿ ಇದೆ, ಇಲ್ಲೆಲ್ಲ ಕೆನಲ್ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಈ ಬ್ರಿಡ್ಜಿಗೆ ಅಂದ್ರೆ ಈಗ ನಾವು ಕಾಲ್ದಾರಿಗೆ ತಿರುಗಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಂಥ ಬ್ರಿಡ್ಜ್ ಕಟ್ತಾ ಇದೀವಿ. ಈ ಮೋಟಾರು ವಾಹನಗಳು ಸುತ್ತಾಡ್ತಕ್ಕಂಥದ್ರಲ್ಲಿ ಯಾಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬ್ರಿಡ್ಜ್ ಕಟ್ಟಬಾರ್ದು ಅಂತಕ್ಕಂಥ ಒಂದು ಪ್ರಶ್ನೆ ಈಗ ಇರ್ತಕ್ಕಂಥ ಜನರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಶ್ನೆ ಆಗಿ ಉದ್ಭವಿಸಿದೆ. ಇಲ್ಲಿ ಯಾರು ಕೇಳಕ್ಕಾಗ್ತಾ ಇಲ್ಲ ಜನರ ನಾಯಕರಿಗೆ, ಯಾಕಂದ್ರೆ ಕನೆಕ್ಟಿವಿಟಿ ಇಲ್ಲ. ಈ ಪೊಲಿಟಿಕಲ್ ಲೀಡರ್ಸ್ ಜೊತೆ ಕನೆಕ್ಟಿವಿಟಿ ಇಲ್ಲ ಪಬ್ಲಿಕ್ಗೆ, ರೈತರಿಗೆ. ತಾವು ಮಾಡ್ತಕ್ಕಂಥ ರೈತರು ಯಾವ ರೀತಿ ಆಗಿದ್ದಾರೆ ಅಂತಂದ್ರೆ ಪೂರ ಏನು ಅವರು ಶಕ್ತಿ ಇರೋರಂಗಾಗಿದೆ. ಈ ಕಂಬಗಳು, ಎಲೆಕ್ಟ್ರಿಕಲ್ ಪೋಲ್ಗಳಿದಾವಲ್ಲ, ಎಷ್ಟು ನಿರ್ಲಕ್ಷ್ಯ ಇದೆ ಅಂದರೆ ಇವು ಈ ರೀತಿ ಮಲ್ಕೊಂಡು 3-4 ವರ್ಷ ಆಯಿತು. ಈ ಕಡೆ ಯಾವ ಅಧಿಕಾರಿಗಳಿಗೂ ಮತ್ತು ಯಾವ ಜನನಾಯಕರಿಗೂ ಕಾಳಜಿನೇ ಇಲ್ಲ. ಅವರಿಗೆ ಒಂದು ಕರ್ತವ್ಯದ ಸಂಬಂಧ ಅಂತಕ್ಕಂಥದ್ದೇ ಕಳ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆಲ್ಲ. ಸುಮ್ಮನೆ ಏನೋ ನೋಡಿ, ಇಷ್ಟು ಎಲ್ಲ ಕಂಬಗಳಿದಾವೆ. ಈ ಕಡೆ ನೋಡಿ, ಈ ಕಡೆ ಹೊಲದಲ್ಲಿ ಎಷ್ಟು ಕಂಬಗಳು, ರೈತರ ಹೊಲ ಎಷ್ಟು ನಾಶ ಆಗಿದೆ. ಒಂದು ಸಿಸ್ಟಮೆಟಿಕ್ ಅನ್ನೋದು ಬೇಕಲ್ಲ ಪ್ರತಿಯೊಂದು ಸಹ. ಯಾಕೆ ರೈತರ ಹೊಲದಲ್ಲಿ ಇಷ್ಟೆಲ್ಲ ಕಂಬಗಳು ನೆಡೆದ್ರೆ ಯಾವ ರೀತಿ ಅವರಿಗೆ ಬೆಳೆ ಬೆಳೆಯಕ್ಕೆ ಸಾಧ್ಯ ಆಗುತ್ತದೆ?
ಸರ್, ಇದ್ರಾಗ ನಿನ್ಗೇನು ಲಾಭ ಅದ ಸರ್?
ನೋಡು ಅಖಿಲ್, ನನಗೇನು ಲಾಭ ಇಲ್ಲ ಇದರಲ್ಲಿ. ನನಗೆ ಏನಂತಂದ್ರೆ ನಮ್ಮ
ಬಿಸ್ಲಾಗ ಎದುರ್ಕ ತಿರ್ಗಾಡ್ತಿ ಸರ್ ನೀನು.
ನಮ್ಮ ಏರಿಯಾದಲ್ಲಿ ನೀರಾವರಿ ಅಭಿವೃದ್ಧಿ ಆಗಬೇಕು ಭಾಳಷ್ಟು. ಯಾಕಂತಂದ್ರೆ ಇಷ್ಟೆಲ್ಲ ಕೆರೆಗಳಿದಾವೆ ನೋಡಿ. ಈಗ ನಾವು ಏನು ಅಲ್ಲಿ ಹಳ್ಳ ನೋಡ್ಕೊಂಡು ಬಂದಿದ್ದೀವಲ್ಲ ಇಷ್ಟಕ್ಕೆ ಮುಂಚೆ, ನೀನು ಬಂದಿದೀಯಲ್ಲ ಅಲ್ಲಿ, ನಾವು ಅದು ಕೆನಲ್ ಬ್ಲಾಕ್ ಆಗಿದೆ ಅಂತ ಹೇಳಿದ್ನಲ್ಲ, ಕೆನಲ್ ಓಪನ್ ಇತ್ತಂದ್ರೆ ಈ ಕೆರೆ ತುಂಬುತ್ತಿತ್ತು ಫುಲ್ಲು.
ಹೌದು.
ಆ ಕಡೆ ನೋಡ್ತಿದ್ವಿ, ಸ್ವಲ್ಪ ಸ್ವಲ್ಪ ನೀರಿದಾವೆ, ಇವೆಲ್ಲ ಏನೂ ಇಲ್ಲ. ಈಗ ನಾವು ಅಲ್ಲಿ ಈ ಕೆರೆ ತುಂಬಿಟ್ರೆ ಅಖಿಲ, ಈ ಕೆರೆ ತುಂಬಿಟ್ರೆ ಏನು ಲಾಭ ಆಗುತ್ತೆ ಅಂತಂದ್ರೆ, ಈ ಇದರಲ್ಲಿ ಅಂದ್ರೆ ಈ ಮಟ್ಟದಲ್ಲಿ ಬಂದ್ರೆ ನೀರು, ಈ ಇದರಿಂದ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಕೆರೆಗೆ ನೀರು ಹೋಗ್ಬಿಡ್ತವೆ. ಅಂದ್ರೆ ನೆಕ್ಸ್ಟ್ ಕೆರೆ ಹುಲಿಬೆಟ್ಟ ಕೆರೆ ಐತಲ್ಲ ಮುಂದ್ಗಡೆ, ಅದಕ್ಕೆ ನೀರು ಹೋಗ್ಬಿಡ್ತವೆ. ಸೊ ಈ ಕೆರೆನ ತುಂಬಿಲ್ಲ ಅಂದ್ರೆ ಮತ್ತೆ ಆ ಕೆರೆ ಯಾವ ರೀತಿ ತುಂಬ್ತದೆ? ನಿಮ್ಗೆ ಏನೋ ತೋರಿಸ್ತೀನಿ ನಾನು. ಅಲ್ಲಿ ಏನು ಕೆನಲ್ ಮೇಲ್ಗಡೆ ಬರ್ತಾ ಇದ್ದೀವಿ. ಓಕೆ, ಇದೆಲ್ಲ almost all farmers, they are waiting for the cultivation. Without water, how they are going to irrigate cultivation? It's a very difficult part for this region, especially for Gurmitkal taluka, are suffering lot of the people for the drinking water also, not for the irrigation water, even also drinking water also they are suffering. No one can care these problems in nowadays situations. Even also still before 10 to 20 years back, we are very well because of that day. ಅವಾಗ ಏನಾಗ್ತಿತ್ತು ಅಂದರೆ ಭಾಳಷ್ಟು ರೈನ್ಫಾಲ್ ಆಗ್ತಾ ಇತ್ತು. ಇತ್ತೀಚೆಗೆ ಈ ಕ್ಲೈಮೇಟ್ ಚೇಂಜ್ ಆಗಿದ್ರ ಮುಖಾಂತರ ರೈನ್ಫಾಲ್ಸ್ ಆಗ್ತಾ ಇಲ್ಲ. ಹಾಗಾಗಿ ಇರ್ತಕ್ಕಂಥ ನೀರನ್ನೇ ಸ್ಟೋರ್ ಮಾಡ್ಕೋಬೇಕು. ಈ ನೈಸರ್ಗಿಕ ಸಂಪನ್ಮೂಲ ಬರುವಾಗನೇ ಅದನ್ನು ಶೇಖರಣೆ ಮಾಡ್ಕೋಬೇಕು. ಅದು ಒಂದ್ಸಲ ಲಾಸ್ ಆಯ್ತಂದ್ರೆ ಮತ್ತೆ ಬರುವುದಿಲ್ಲ. ಅದು ನಾವೀಗ ಈ 43, 44, 45% ಅಷ್ಟು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಟೆಂಪ್ರೇಚರ್ ಇತ್ತು ಈ ಎಸ್ಪೆಷಲಿ ಗುಲ್ಬರ್ಗ, ಯಾದಗಿರಿ, ರಾಯಚೂರು ಅಂತಕ್ಕಂಥದ್ದು. ಅಂದರೆ ನಾವು ನೀರು ಸ್ಟಾಕ್ ಮಾಡಿದ್ರೆ ಟೆಂಪ್ರೇಚರು ಕಡಿಮೆ ಆಗುತ್ತೆ. ಅದಕ್ಕಾಗಿ ಇದು ಭಾಳ ನೋವು ಅನಿಸ್ತಕ್ಕಂಥ ಸಂಗತಿ. ಅದಕ್ಕೆ ಅಖಿಲೇಶ್, ನಾನು ಏನು ಮಾಡ್ತಾ ಇದ್ದೆ ಅಂದರೆ, ಗೊತ್ತಾಗಬೇಕು, ನಮ್ಮ ನಾಯಕರಿಗೆ ಗೊತ್ತಾಗಬೇಕಂತ ವೀಡಿಯೋ ಮಾಡ್ತಾ ಇದ್ದೀನಿ. ಅದರಿಂದ ಏನು ಲಾಭ ಇಲ್ಲ. ನೀವು ಕೇಳ್ತೀರ ಲಾಭ ಏನಂತ, ಲಾಭ ಏನೂ ಇಲ್ಲ. ನಮ್ಮ ಕಡೆಯಿಂದ ಏನಾದ್ರು ಸ್ವಲ್ಪ ಮಾಹಿತಿ ಲೀಡರ್ಗಳಿಗೆ ಹೋಗ್ತದೆ ಅಂತಕ್ಕಂಥ ಒಂದು ಮೆಸೇಜ್ ನಂದು.
ಏನ್ರಿ ಸರ್, ಈ ಕಡೆ ಬಂದ್ರಿ?
ಏನಿಲ್ಲ, ಇದು ಹಳ್ಳ ಐತಲ್ಲ, ಈ ಹಳ್ಳ ಏನು ಅಂತಂದ್ರೆ ಬರೋಬ್ಬರಿ ಧರಂಪುರ, ಆಮೇಲೆ ಚಿಂತನಹಳ್ಳಿ, ಅರಿಕೇರ ಬಿ ಆ ಜಾಗದಲ್ಲಿ ಹೆಚ್ಚು ಮಳೆ ಬಿದ್ದರೆ ಹಳ್ಳ ಬಂದ್ಬಿಡುತ್ತೆ ಇದು. ಈ ಹಳ್ಳ ಬಂದ್ಬಿಟ್ಟು ಕೊಂಕಲ್ಲು, ಆಮೇಲೆ ಎಲೇರಿ, ಆ ಕಡೆ ಏನು ಏರಿಯಾ ಐತಲ್ಲ ಆ ಭೂಮಿ ಒಳಗಡೆ ಅಲ್ಲಿ ವಾಟರ್ ಬಿದ್ದುಬಿಟ್ಟು ಇದು ನಂದೇಪಲ್ಲಿ, ಕರ್ಣಿಗಿ, ಜಯಗ್ರಾಮ್, ಇದು ಜಯಗ್ರಾಮ್ ಬ್ರಿಡ್ಜು. ಕೆಳಗಡೆ ಹೋದರೆ ಇಡ್ಲೂರು ಬರುತ್ತೆ. ಈಗ ಕೆಳಗಡೆ ಹೋದ್ರೆ ಇಡ್ಲೂರು, ಆಮೇಲೆ ಚೇಲರಿ. ಚೇಲರಿ ಕೆಳಗಡೆ ಆದಮೇಲೆ ಏನು ಬರುತ್ತೆ ಅಂತಂದರೆ ಈ ಸಂಗಂಬಂಡ ಡ್ಯಾಮ್ ಅಂತ ಬರುತ್ತೆ. ಅದು ತೆಲಂಗಾಣಕ್ಕೆ ಸಂಬಂಧಪಟ್ಟದ್ದು. ಬರೋಬ್ಬರಿ ಸಂಗಂಬಂಡ ಡ್ಯಾಮ್ದು ವಾಟರ್ ಸ್ಟೋರೇಜ್ ಎಷ್ಟು ಅಂತಂದರೆ 1.3 TMC water, 1.3 TMC water ಅಂದರೆ 2831 ಕೋಟಿ ಲೀಟರ್ ಅಷ್ಟು ವಾಟ್ರು ಈ ಹಳ್ಳದಿಂದ ಹರಿದು ಹೋಗುತ್ತೆ. ಇಲ್ಲಿ ಕರಣಿಗೆಯಲ್ಲಿ ಏನಾಗಿದೆ ಅಂತಂದರೆ, ಕರಣಿಗೆ ಅಂತ ಮೇಲ್ಗಡೆ ಒಂದು ಊರು ಬರುತ್ತೆ. ಅಲ್ಲಿ ಏನಂದರೆ ಈ ಒಂದು ಹಳ್ಳಕ್ಕೆ ಅಡ್ಡಲಾಗಿ ಒಂದು ಸೇತುವೆ ನಿರ್ಮಾಣ ಮಾಡಿ ಅಲ್ಲಿಂದ ಕರಣಿಗೆ ಕೆರೆ, ಜಯಗ್ರಾಮ್ ಕೆರೆ, ಇಡ್ಲೂರು ಕೆರೆಗೆ ನೀರನ್ನು ಏನು ಮಾಡ್ತಂದ್ರೆ, ನಾ ಇಷ್ಟಕ್ಕೆ ಮುಂಚೆ ಹೇಳಿದ್ನಲ್ಲ ನಿಮಗೆ, ಅಲ್ಲಿ ಈ ಹಳ್ಳ ಅಂತೇಳಿ ಅದ್ರದ್ದು ವಾಟರ್ ಏನಾಗುತ್ತೆ ಅಂತಂದರೆ ಮೇಲ್ಗಡೆಯಿಂದ ಕರಣಿಗೆ ಹತ್ರ ಬೈಪಾಸ್ ಮಾಡಿಕೊಂಡು ಆ ಕೆರೆದಿಂದ ಈ ಕೆರೆಗೆ ಬಂದ್ಬಿಡುತ್ತೆ. ಆ್ಯಕ್ಚುಲಿ ಈಗ ಇತ್ತೀಚೆಗೆ ಒಂದು ವಾರದಿಂದ ಚೆನ್ನಾಗಿ ಮಳೆ ಆಗಿತ್ತು. ಬರೋಬ್ಬರಿ ಆ ಹಳ್ಳದಿಂದ ಸಿಕ್ಕಾಪಟ್ಟೆ ನೀರು ಹೋಗಿದ್ದಾವೆ. ಆ ಹಳ್ಳದ ನೀರನ್ನು ಆ್ಯಕ್ಚುಲಿ ಕರಣಿಗಿ ಅಲ್ಲಿ ಏನು ಕೆನಲ್ ಇತ್ತು ಅದರಿಂದ ಬರಬೇಕಾಗಿತ್ತು. ಬಟ್ ಕರಣಿಗೆ ಬಳಿ ರೋಡ್ ಪ್ರಾಬ್ಲಮ್ ಆಗಿ ಆ ಕೆನಲಿಂದ ಬರ್ತಕ್ಕಂಥ ಬ್ರಿಡ್ಜ್ ಏನಾಗಿದೆ ಅದು ಮುಚ್ಚೋಗಿದೆ. ಯಾರು ಗುತ್ತೇದಾರರು ಆ ದುಡ್ಡಿನ ಆಮಿಷಗಾಗಿ ಅದನ್ನು ಏನಂದ್ರೆ ರೋಡ್ ಬಂದ್ ಮಾಡಿಬಿಟ್ಟಿದ್ರೆ ಅದು ವಿಡಿಯೋಲಿ ತೋರಿಸ್ತೀವಿ ನಾನು ನಿಮಗೆ ನೆಕ್ಸ್ಟು. ಇಷ್ಟೊತ್ತಿಗೆಲ್ಲ ಕೆರೆ ತುಂಬಬೇಕು. ಭಾಳಷ್ಟು ಜನ ರೈತರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಮುಂಗಾರು ಬಿತ್ತನೆಗಾಗಿ, ಆಮೇಲೆ ಈ ಭತ್ತ ಬೆಳೆಯೋಕ್ಕೋಸ್ಕರ ಆಲ್ಮೋಸ್ಟ್ ಆಲು ಎಲ್ಲ ಸೀಡ್ ತಂದಿಟ್ಕೊಂಡಿದ್ದಾರೆ. ವಾಟರ್ ಸ್ಟೋರ್ ಆದರೆ ಆಲ್ಮೋಸ್ಟ್ ಆಲ್ ಎಲ್ಲ ಈ ರೈತರಿಗೆ ಒಂದು ರೀತಿ ಕೃಷಿ ಹಬ್ಬ ಅಂತಕ್ಕಂಥದ್ದು ಬರುತ್ತೆ. ನಮ್ಮ ದೇಶದಲ್ಲಿ ಈಗ ಕೃಷಿಕರು ಭಾರತದ ಬೆನ್ನೆಲುಬೇ ಈ ಕೃಷಿ ಅದ. ಆ ಕೃಷಿಗೆ ನಿರ್ಲಕ್ಷ್ಯ ಮಾಡ್ತಾ ಇರ್ತಕ್ಕಂಥ ಇವತ್ತಿನ ಈ ರಾಜಕಾರಣಿಗಳು ಏನಿದಾರಲ್ಲ ಅವ್ರಿಗೆ ಈ ಅಗ್ರಿಕಲ್ಚರ್ ಫ್ಯಾಷನ್ ಅಂಬುದೇ ಹೋಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಈ ಅಗ್ರಿಕಲ್ಚರ್ ಫ್ಯಾಷನ್ ಅಂತಕ್ಕಂಥದ್ದು ಯಾವ ಮಟ್ಟಕ್ಕೆ ಆಗ್ಬೇಕಂತಂದ್ರೆ, ಇದು ದೊಡ್ಡ ಪ್ರಮಾಣದಲ್ಲಿ ಯಾವ ರೀತಿ ನಾವು ಸಾಫ್ಟ್ವೇರು, ಮೆಡಿಕಲ್ಲು, ಇಂಜಿನಿಯರ್ ಅಂತಕ್ಕಂಥ ಏನು ಎಜುಕೇಷನ್ ಕೊಡ್ತಾ ಇದೀವಿ, ಅದೇ ರೀತಿ ಅಗ್ರಿಕಲ್ಚರ್ ಅಂತಕ್ಕಂಥದ್ದು ಆ ಮಟ್ಟದಲ್ಲಿ ಬೆಳಿಬೇಕು ಮುಂದಿನ ದಿನ. ಅಂದರೆ ಪ್ರತಿ ಗ್ರಾಮದಲ್ಲಿ ಈ ರೀತಿಯಾಗಿರ್ತಕ್ಕಂಥ ವಾಟರ್ ಸಪ್ಲೈ ಆಗಬೇಕು. ದೇಶದಲ್ಲಿ ಇನ್ನೂ ಭಾಳಷ್ಟು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಗಳಿದ್ದಾವೆ. 1947ರಲ್ಲಿ ಭಾರತ ಏನು ಸ್ವತಂತ್ರ ಆದರೂ ಸಹ ಇವತ್ತಿನವರೆಗೂ ಈ ನೀರಾವರಿ ಹೋರಾಟ ಆಯಿತು. ಮತ್ತು ಆಮೇಲೆ ಈ ಕಾಮನ್ ಮಿನಿಮಮ್ ಸಪೋರ್ಟಿಂಗ್ ಸ್ಕೀಮ್ಸ್ ಅದಾವ, ಅದಕ್ಕೋಸ್ಕರ ನಾವು ಓಡಾಡ್ತಾ ಇದ್ದೀವಿ. ಬನ್ನಿ ನಿಮಗೆ ತೋರಿಸ್ತೀನಿ ಕರಣಿಗೆ ಹತ್ರ ಯಾವ ರೀತಿ ಕೆನಲ್ ಬರ್ತಾ ಇದೆ, ಅದರಿಂದ ನೀರು ಯಾವ ರೀತಿ ಬರ್ತವೆ ಈ ಕೆರೆಗಳಿಗೆ ಅಂತಕ್ಕಂಥದ್ದು. ಇಷ್ಟೊತ್ತಿಗೆಲ್ಲ ಕೆರೆ ತುಂಬಬೇಕಾಗಿತ್ತು. ಯಾರೋ ಒಬ್ಬರು ಈ ರಾಜಕಾರಣಿಗಳು ಭಾಳಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾರು ZP member ಅಂತೂ ಇಲ್ಲ, ತಾಲೂಕ್ ಪಂಚಾಯತ್ ಮೆಂಬರು ಇಲ್ಲ, ಮತ್ತು ಆ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರು ಸಹ ಈ ಒಂದು ಏರಿಯಾ ಕಡೆ, ಇದು ಆಲ್ಮೋಸ್ಟ್ ಅಲ್ಲಿ ತೆಲಂಗಾಣ ಬಾರ್ಡರ್ಲಿಂದ ಒಂದು ಅರ್ಧ ಕಿಲೋಮೀಟರ್, ನಾ ಬ್ರಿಡ್ಜ್ ಅಂತ ತೋರಿಸಿದ್ನಲ್ಲ, ಅದು ತೆಲಂಗಾಣ ಬಾರ್ಡ್ರೇ, ಅದು ನಮ್ಮ ಬಾರ್ಡ್ರು ಆ ಬಾರ್ಡ್ರ್ ಅಷ್ಟು ಇರ್ತಕ್ಕಂಥದ್ದು. ಈ ಭಾಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥದ್ದು ಇಲ್ಲಿ ಮೊದಲನೇದಾಗಿ ಕೃಷಿ, ಎರಡನೇದಾಗಿ ಶಿಕ್ಷಣ ಕ್ಷೇತ್ರ. ಬನ್ನಿ ನಾನು ನಿಮಗೆ ತೋರಿಸ್ತೀನಿ ಕರಣಿಗೆ ಹತ್ರ ಯಾವ ರೀತಿ ರೋಡ್ ಬ್ಲಾಕ್ ಆಗಿದೆ ಅಂತಕ್ಕಂಥದ್ದು. ನಮಸ್ಕಾರ.